ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ರಾಯಬಾಗ್ ಸುದ್ದಿ: ಯುವಕನ ಮೇಲೆ ಕಲ್ಲಿನಿಂದ ಮಾರಣಾಂತಿಕ ಹಲ್ಲೆ. ಹಣದ ವಿಚಾರವಾಗಿ ಯುವಕನ ಮೇಲೆ ಕಲ್ಲಿನಿಂದ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಘಟನೆ ರಾಯಬಾಗ್ ತಾಲೂಕಿನ ಕನದಾಳ್ ಗ್ರಾಮದಲ್ಲಿ ನಡೆದಿದೆ. ರಾಯಬಾಗ್ ತಾಲೂಕಿನ ಕನದಾಳ್ ಗ್ರಾಮದ ನಾಗಪ್ಪ ಮಾಯಪ್ಪ ವಡ್ಡರ್ ಸೋದರ ಸಂಬಂಧಿ ರೋಹಿತ್ ವಡ್ಡರ್ ಎಂಬಾತ ಎರಡು ಸಾವಿರ ಹಣ ಪಡೆದಿದ್ದ. ವಾರಕ್ಕೆ ಎರಡು ಸಾವಿರ ರೂಪಾಯಿಗೆ ಐದ್ನೂರು ರೂಪಾಯಿ ಬಡ್ಡಿ ನೀಡುತ್ತಿದ್ದ. ವಾರದ ಬಡ್ಡಿ ಕೊಡಲು ವಿಳಂಬವಾದ ಕಾರಣ ಕೋಪಗೊಂಡ ನಾಗಪ್ಪ ಅವಾಚ್ಯವಾಗಿ ಬೈದು ಕಲ್ಲಿನಿಂದ ಯುವಕನ ತಲೆಗೆ ಹೊಡೆದ ಅಮಾನವೀಯ ಘಟನೆ ನಡೆದಿದೆ. ಹಲ್ಲೆಗೊಳಗಾದ ಯುವಕನನ್ನ ಹಾರುಗೇರಿ ಪಟ್ಟಣದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಸಂಬಂಧ ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇಂತಹ ಪ್ರಕರಣಗಳನ್ನ ಗಮನಿಸಿ ಇನ್ನಾದರೂ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಳ್ಳಬೇಕು. ಬಡ್ಡಿ ಆಸೆಗಾಗಿ ಇಂತಹ ರೋಮನ್ವಯ ಕೃತ್ಯ ನಡೆಯದಂತೆ ನೋಡಿಕೊಳ್ಳಬೇಕಾಗಿದೆ. Bureau report Shivaji N Baleshkod, Janshakti voice news, Raibag.
ತಲೆ ಹೊಡೆದತ್ರಿ ಅವ್ನು.
ಇಲ್ಲ.
ಅಲ್ಲ, ರೋಹಿತ್ ಅಂದ್ರಿ.
ಏನಾಗೈತೆ? ಎದ್ರ ಸಂಬಂಧ ಹೊಡಿತೀರಿ?
ಬಡ್ದಾನ್ರಿ ಕಲ್ಲಿಲ್ಲೇ.
ಯಾರು ಹೊಡೆದಾರ?
ಕೊಟ್ಟಿದ್ದತ್ರಿ ಎರಡು ಸಾವಿರ ರೂಪಾಯಿ ರೀ.
ನಾಗಪ್ಪ ರೀ.
ಪೂರ್ಣ ಹೆಸರು ಹೇಳ್ರಿ.
ನಾಗಪ್ಪ ಬಡ್ದಾರ.
ಬಡ್ಡರ್.
ಎದ್ರ ಸಂಬಂಧ ಬಡ್ದಾರ್ರಿ?
ಅವ ಏನಾರ ರೊಕ್ಕ ಕೊಟ್ಟಿದ್ದತ್ರಿ, ರೊಕ್ಕ ಕೊಟ್ಟಿದ್ದತ್ರಿ. ಕೇಳಿ ಇಸ್ಕೋಬೇಕ್ರಿ, ಇಲ್ಕ ನಮಗಾರ ಹೇಳ್ಬೇಕ್ರಿ. ಮತ್ತೆ ಡೈರೆಕ್ಟ್ ಬಡಿತಾನ ಅಂತ ಹೇಳಿ ಕೈಲಿ ಬಡಿಲ್ರಿ, ಕಲ್ಲಿಲೆ ಜಜ್ಜಿ ತಲಿನ ಹೊಡ್ದಾನ್ರಿ. ಎರಡು ಜಾಗದಾಗ ಅಡ್ಮಿಟ್ ಅದಾನ್ರಿ ಹುಡುಗ.
ಎಷ್ಟು ಕೊಟ್ಟು?
ಯಾವ ಆಸ್ಪತ್ರೆ ಒಳಗೆ ಅಡ್ಮಿಟ್ ಅದಾರ?
ಇಲ್ಲಿ ಋಷಿ ಋಷಿ ರೀ.
ನೀವು ಇಲ್ಲೇನು ಕಂಪ್ಲೀಟ್ ಮಾಡ್ಯಾರ ನೀ?
ಹಾಂ ರೀ, ನಾಲ್ಕು ಗಂಟೆಗೆ ಆಗೈತ್ರಿ.
ಏನಂತ?
ನಾವು ಮುಂಜಾನೆ ಬಂದಿರಿ.
ನಾಲ್ಕು ಗಂಟೆಯಿಂದ ಏನೋ ಸ್ಟೇಷನ್ದವ್ರು ಕಂಪ್ಲೀಟ್ ತೊಗೊಂಡಿಲ್ಲ?
ತೊಗೊಂಡಿಲ್ರಿ, ತೊಗೊಂಡಿಲ್ಲ,
ತಗೊಂಡಾರ ತಗೊಂಡ್ರಿ.
ದುಡ್ಡು ಎಷ್ಟು ಕೊಟ್ಟಿರಿ?
ಯಾರು?
ರೊಕ್ಕ ಕೊಟ್ಟಿಲ್ರಿ ನಾವು.
ಈಗ ರೊಕ್ಕ ಕೊಟ್ಟವ್ರ ಇಸ್ಕೊಳಕ್ಕೆ ಹೋಗೋಣ ಇದು ಮಾಡ್ಯಾರ ಅಂತಿರಲ್ಲ.
ಎರಡು ಸಾವಿರ ಕೊಟ್ಟಿದ್ದತ್ರಿ.
ಹಾಂ.
ಆ ಹುಡುಗ ನಮ್ಮ ಹುಡುಗ್ರಿ ಅವ್ ಬಡ್ದಾವ ಎರಡು ಸಾವಿರ ರೂಪಾಯಿನ ಕೊಟ್ಟಿದ್ದತ್ರಿ. ನಮಗೂ ಗೊತ್ತಿಲ್ರಿ. ನಮಗಾರ ಮನ್ಯಾಗ ಬಂದು ಹೇಳ್ಬೇಕ್ರಲ್ಲ, ನಾ ಕೊಟ್ಟೆನವ ಕೊಟ್ಟಿಲ್ರಿ ಕೊಡ್ರಿ ಅಂತ ಹೇಳ್ರಿ. ನಮಗೂ ಹೇಳಿಲ್ರಿ. ಮತ್ತು ರೊಕ್ಕಕ್ಕೂ ಏನು ಮಾಡ್ತಿ ಏನು ಮಾಡ್ತಾರೆ, ನಾ ಏನು ಮಾಡಲ್ಲ ಏನು ಮಾಡಲ್ಲ ಅನ್ಕೂಡ್ದ ಒಟ್ಟು ಅವ್ನು ಒಟ್ಟು ಬಡದ ಬಡ್ಯಾಕತ್ತಾನ್ರಿ. ಬಡ ಬಡದಾರ ಬಿಟ್ಟಿಲ್ರಿ, ಕೈಲೇ ಬಡದ ಚಪ್ಪಲ್ಲೇ ಬಡಿದ್ರ. ಆದ್ರೆ ಕಲ್ಲಿಲ್ಲ ತೊಗೊಂಡು ಗುದ್ದಿ ಬಿಟ್ಟಾನ್ರಿ, ತಲೆನ ಹೊಡೆದೈತ್ರಿ ಹುಡುಗಂದು. ನಮಗಾರ ಹೇಳ್ಬೇಕ್ರಲ್ಲ, ನಾ ಕೊಟ್ಟನವ.
ರೊಕ್ಕ ಕೊಟ್ಟಿದ್ದತ್ರಿ. ಅವ್ ಕೊಡ್ತಾನಂದ್ರು ಇವ್ ಹುಡುಗ ಕೊಡೋದಿಲ್ಲ ಯಾಕತ್ತೆ ಬಡ್ಡಿ. ನಾಗಪ್ಪನ ಹುಡುಗ ಕೊಟ್ಟಿದ್ದತ್ರಿ ಇವಾಗ ರೋಹಿತ್ಗೆ ರೀ. ಅವ ರೊಕ್ಕ ರೋ
ರೈತ ಯಾವನ ಹುಡುಗನ ಹೆಸರು ಹೇಳ್ರಿ, ತೊಗೊಂಡವನ ಹೆಸರು ಹೇಳ್ರಿ, ಕೊಟ್ಟವನ ತೊಗೊಂಡವನ ಹೆಸರು ರೀ.
ತೊಗೊಂಡ ಹೆಸರು ರೋಹಿತ್ ರೀ. ಅವ ತಗೊ ಹಾಂ ರೋಹಿತ್ ತೊಗೊಂಡನ್ರಿ.
ರೋಹಿತ್.
ಅವ ತೊಗೊಂಡನ್ರಿ. ಬಡ್ಡಿ ಕೊಡು, ರೊಕ್ಕ ಕೊಡುತ್ತೆ ಬ ಕೊಡ್ತನಪ್ಪ ಅಂದ್ರೆ ಅವ್ ಕೇಳ್ರಿ, ರೊಕ್ಕ ಬಡಿಯಾಕತ್ತಾನ ಅವ್ನು. ಬಡದ ಚುಪ್ ಕಲ್ಲಿಂದ ತಲೆ ಹೊಡೆದನ್ರಿ. ತಲೆ ಹೊಡೆದ ಸ್ಟೇಷನ್ಗೆ ಅಡ್ಮಿಟ್ ಆಗ್ಯಾನ ರೀ. ಸ್ಟೇಷನ್ ಕಂಪ್ಲೀಟ್ ಮಾಡ್ಯಾನು. ದವಾಖಾನಿಗೆ ಬಂದು ರಿಷಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ಯಾನ. ನಾವು ವಾರದ ಬಡ್ಡಿ ಇತ್ತು ನಮ್ಗೆ ರೀ.
ಎರಡು ಸಾವಿರ ರೂಪಾಯಿ ಎಷ್ಟು ರೀ?
ವಾರದ ಬಡ್ಡಿ ರೀ.
ಹೆಂಗೆ ರೀ ಅದು?
ಅದು ಹತ್ತರ ಬಡ್ಡಿ ರೀ.
ಎರಡು ಸಾವಿರ ರೂಪಾಯಿಗೆ?
ಎರಡು ಸಾವಿರ ರೂಪಾಯಿ ಬಡ್ಡಿ ಹೆಂಗಿತ್ತು ರೀ ಎಲ್ಲ ರೀ.
ಹಾಂ ಹಾಂ. ಇದು ಈಗೇನು ಹಲ್ಲೆ ಮಾಡೋದ್ನ ಏನು ಹತ್ತೈತೇನು ರೀ ಹುಡುಗ?
ಹಾಂ, ಪೆಟ್ಟು ಐತೈತ್ರಿ. ನಾವು ತಲೆ ಹೊಡೆದಾರ, ಹಾಫ್ ಮಾಡ್ರಿ ಕೇಸ್ ಮಾಡ್ಯಾರ.
ಹಾಂ.
ಹಾಫ್ ಮಾಡ್ರಿ ಕೇಸ್ ಮಾಡ್ಯಾರ. ಎಮ್ ಎಲ್ ಸಿ ಆಗೈತ್ರಿ. ಪೊಲೀಸರು ಬಂದು ಅವನು ತಂದು ಒಳಗೆ ಹಾಕ್ಯಾರ.
ಹ್ಞೂ.
ಅವ್ನ ಎಷ್ಟು ಗಂಟೆಗೆ ಅರೆಸ್ಟ್ ಮಾಡ್ಯಾರ ರೀ?
ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮಾಡ್ಯಾರ.
ಒಂಬತ್ತು ಗಂಟೆ.
ನೀವು ಎಷ್ಟು ಗಂಟೆಗೆ ಕಂಪ್ಲೀಟ್ ಮಾಡಿರಿ?
ನಾವು ನಿನ್ನೆ ನಾಲ್ಕು ಗಂಟೆಗೆ ಐದು ಗಂಟೆಗೆ ಮಾಡೀವಿ.
ತಮ್ಮ ಹೆಸ್ರೇನು ರೀ?
ಹನುಮಂತ ಬಂಡಿ ಹೊಡ್ಯಾರ.